ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಶೋಭಾ. ನಾನು ಇಲ್ಲಿ ಒಂದು ಇವತ್ತು ಸೂಪರ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಹೇಗಾದರೂ ಚಳಿಗಾಲ ಅಲ್ವಾ, ಏನಪ್ಪ ಮಾಡೋದು ಏನಪ್ಪ ತಿನ್ನೋದು ಅಂದ್ಕೊಳೋದಾದರೆ ಇದು ಕೇವಲ ಐದು ನಿಮಿಷ ಸಾಕು. ಈ ಥರ ಒಂದು ಪಕೋಡ ದಿಢೀರ್ನಂತ ರೆಡಿಯಾಗುವಂಥದ್ದು ತೋರಿಸ್ತೀನಿ ಬನ್ನಿ. ಹಾಗಾದರೆ ನೋಡಿ, ಮಾಡೋ ವಿಧಾನ ತೋರಿಸೋದು ಹೇಗೆ ಅಂತ. ನಾನು ಇಲ್ಲಿ ನಾಲ್ಕರಿಂದ ಐದು ಗೆಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡು ಎಳೆ ಪದ್ರ ಪದ್ರ ಬಿಡಿಸ್ಕೋತಾ ಇದ್ದೀನಿ. ಇವಾಗ ಆ ಎಳೆ ಪದ್ರ ಪದ್ರ ಬಿಡಿಸ್ಕೊಂಡ್ರೆ ಪಕೋಡ ಚೆನ್ನಾಗಿರೋದು. ಎರಡು ಸ್ಪೂನು ಅಕ್ಕಿ ಹಸಿಟ್ಟು ಸೇರಿಸ್ತಾ ಇದ್ದೀನಿ ನಾನು. ಅದಾದ ನಂತರ ಇಲ್ಲಿ ಎರಡು ಅರ್ಧ ಬೌಲು ಕಡಲೆ ಹಸಿಟ್ಟು ಸೇರಿಸ್ತಾ ಇದ್ದೀನಿ. ಕಡಲೆ ಹಸಿಟ್ಟು ಜಾಸ್ತಿ ಪ್ರಮಾಣದಲ್ಲಿ ಸೇರಿಸ್ಬಾರ್ದು, ಪಕೋಡ ಚೆನ್ನಾಗಿರೋದಿಲ್ಲ. ಎರ ಒಂದು ಸ್ಪೂನು ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಅದಾದ ನಂತರ ಮೂರು ಮೂರು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿದ್ದೀನಿ. ಫುಲ್ಲು ಜಜ್ಜಿಲ್ಲ, ಸ್ವಲ್ಪ ತರಿ ತರಿಯಾಗಿರಬೇಕು. ಎರಡು ಸ್ಪೂನು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿದ ನಂತರ ನಾನು ಇಲ್ಲಿ ಒಂದು ಚಿಟಿಕೆ ಸೋಡಾ ಸೇರಿಸ್ತಾ ಇದ್ದೀನಿ. ಸೋಡಾ ಸೇರಿಸಿದ ನಂತರ ನಾನಿಲ್ಲಿ ಒಣ ಕರಿಬೇವು ಸ್ವಲ್ಪ ಬಾಡಿದೆ, ಅದನ್ನೇ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಹಸಿದು ಸೇರಿಸಿದ್ರೆ ಕ್ರಿಸ್ಪಿಯಾಗಿರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ ಪಕೋಡ. ಅದರಿಂದ ನಾನಿಲ್ಲಿ ಒಣ ಕರಿಬೇವು ಸೇರಿಸಿದ್ದೀನಿ. ಅದಾದ ನಂತರ ನಾನಿಲ್ಲಿ ಎಲ್ಲ ಸೇರಿಸಿದ್ದೀನಲ್ವ, ಆ ಎಲ್ಲ ಐಟಮ್ಸ್ಗಳು ಸೇರಿಸಿದ್ದೀನಲ್ವ, ಅದನ್ನೆಲ್ಲ ಚೆನ್ನಾಗಿ ಮಿಶ್ರಣ ಮಾಡಬೇಕು, ಕಲಸಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನೋಡಿ, ನಾನೆಲ್ಲ ನೀರು ಹಾಕ್ಕೊಳ್ತಾ ಇಲ್ಲ. ಎಲ್ಲ ಫೈನಲಿಯಾಗಿ ಈರುಳ್ಳಿ ನೀರು ಬಿಡೋ ಗಂಟನೂ ಚೆನ್ನಾಗೇ ಕೈಲಿ ಕಲಿಸ್ಬೇಕು. ಕೈಲಿ ಕಲಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪನೇ ಒಂದು ಒಂದು ಡ್ರಾಪು ನೀರು ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಫೈನಲಿಯಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಜಾಸ್ತಿ ಸೇರಿಸಿದ್ರೆ ಪಕೋಡ ಬೋಂಡ ಥರ ಆಗ್ಬಿಡುತ್ತೆ. ನೋಡಿ, ಫೈನಲಿಯಾಗಿ ನಾನು ಕಲಸಿದ ನಂತರ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಇರಬೇಕು ಪಕೋಡ ಅಂದರೆ. ಪಕೋಡನೇ ಈ ಥರನೇ ಕಲಿಸ್ಕೊಬೇಕು ಹಿಟ್ಟು ಯಾವಾಗಲೇ ಆಗಲಿ. ಪಕೋಡ ಇಲ್ಲಾಂದರೆ ಬೋಂಡ ಥರ ಆಗ್ಬಿಡುತ್ತೆ ನೋಡಿ. ಹಿಂಗೆ ಬಿಡಿ ಬಿಡಿಯಾಗಿ ಉದುರಿಸ್ಬೇಕು. ನಾನು ಇವಾಗ ಒಂದು ಪಾತ್ರೆ ಬಿಸಿಗಿಟ್ಟಿದ ನಂತರ ಎಲ್ಲ ನೋಡಿ ಬಿಡಿ ಬಿಡಿ ಬಿಡಿಯಾಗೇ ಮೇಲಿಂದ ಸ್ವಲ್ಪ ಎಲ್ಲ ಎಳೆ ಪದ್ರ ಪದ್ರ ಥರನೇ ಬಿಡ್ತಾಯಿದ್ದೀನಿ. ಆವಾಗ ಒಂದು ಪಕೋಡ ಚೆನ್ನಾಗೇ ಬರುತ್ತೆ ನೋಡಿ. ಈ ಥರ ಬಿಡಿ ಬಿಡಿಯಾಗೆ ಬಿಡಬೇಕು ನಾನು ನೋಡಿ, ಸೂಪರಾಗೇ ಇರುತ್ತೆ. ಈ ಥರ ಮಾಡಿದ್ರೆ ಪಕೋಡ ಚೆನ್ನಾಗೇ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ ನೋಡಿ. ಇವಾಗ ಬೇಯಿಸ್ ನೋಡಿ, ಈ ಥರನೇ ಮಾಡಬೇಕು ಪಕೋಡ ಮಾಡಿದ್ರೆ. ನೋಡಿ, ಇವಾಗ ಎಲ್ಲ ಮೀಸ್ ಎಲ್ಲ ಉಲ್ಟಾ ಮಾಡ್ತಾಯಿದ್ದೀನಿ ನಾನು. ಇದು ನೋಡಿ, ಈ ಥರ ಈ ಥರ ಬೇಯಿಸ್ಕೋಬೇಕು. ನಿಧಾನ ಆಗುತ್ತೆ ಸ್ವಲ್ಪ, ಏಕೆಂದರೆ ಈರುಳ್ಳಿ ಸ್ವಲ್ಪ ಕ್ರಿಸ್ಪಿ ಆಗಬೇಕಲ್ವ ಬೇಯೋದು. ಸ್ವಲ್ಪ ಒಂದು ನಾಲ್ಕೈದು ನಿಮಿಷ ಕಾಲ ಬೇಯಿಸಬೇಕು ಚೆನ್ನಾಗೇ. ಬೇಯಿಸಿದ ನಂತರ ನೋಡಿ, ಈ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸಬೇಕು. ಈ ಕಲರ್ ಬ್ರೌನ್ ಕಲರ್ ಆಗಬೇಕು. ಈ ಕಲರ್ ಆದಮೇಲೆ ಪಕೋಡ ರೆಡಿಯಾಗಿದೆ ಮತ್ತು ಕ್ರಿಸ್ಪಿಯಾಗಿರುತ್ತೆ. ನೀವು ಒಮ್ಮೆ ಕೂಡ ಈ ಥರ ಟ್ರೈ ಮಾಡಿ. ಚಳಿಗಾಲಕ್ಕೆ ತುಂಬಾ ಒಂದು ಕ್ರಿಸ್ಪಿಯಾಗಿರುತ್ತೆ. ನೀವು ಒಂದು ಸಪೋರ್ಟ್ ಮಾಡಿ. Thank you for watching.